ಈ ಭಾರತೀಯ ಜನತಾ ಪಕ್ಷದವರಿಗೆ ಸಂವಿಧಾನದ ಬಗ್ಗೆ, ಮಹಿಳೆಯರ ಬಗ್ಗೆ, ಇವತ್ತು ಯಾವ ಬಗ್ಗೆನೂ ಅವರಿಗೆ ಗೌರವ ಇಲ್ಲ. ಇವತ್ತು ಸಂಜಯ್ ಪಾಟೀಲ್ ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಅವಹೇಳನಕಾರಿ ಹೇಳಿಕೆಯನ್ನು ಹಿಂದೆನೂ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತೀವ್ರವಾಗಿ ಖಂಡಿಸ್ತೇನೆ. ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಸರ್, ಇದೇ ಮೊದಲ ಬಾರಿ ಅಲ್ಲ ಸರ್, ಮೂರನೇ ಬಾರಿ ಅವ್ರ ಬಗ್ಗೆ ಮಾತಾಡ್ತಾ ಇರೋದು.
ಅದಕ್ಕೆ ಹೇಳಿದೆ ನಾನು, ಸರ್ಕಾರ ಇದನ್ನು ಗಂಭೀರತೆಯಿಂದ ಪರಿಗಣಿಸಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಮಹಿಳೆಯರು ಅವರ ಹೇಳಿಕೆ ನೋಡಿಕೊಂಡು ಬಿಜೆಪಿಗೆ ಒಂದೇ ಒಂದು ಮತ ಕೊಟ್ಟರೆ ಅದು ನಾರಿ ಶಕ್ತಿಗೆ ಅವಮಾನ ಮಾಡಿದ್ದಂಗೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ನೋಡಿ, ಗೋವಿಂದ ಕಾರಜೋಳ ಅವರು ಸೋತಿ ಸುಣ್ಣಗಾಗಿದ್ದಾರೆ. ಈಗ ಮತ್ತೆ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಸೋಲಿನ ಭೀತಿಯಿಂದ ಹತಾಶ ಮನೋಭಾವನೆಯಿಂದ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ಅದನ್ನು ಅವರ ಹೇಳಿಕೆ ಯಾರು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ.
ಹಗುರವಾಗಿ ಯಾಕಂತ ಸರ್ ಬಿಜೆಪಿ ನಾಯಕರು?
ನೋಡಿ, ಅವರಿಗೆ ಗಾಂಧಿ ಪರಿವಾರದ ಬಗ್ಗೆ ಇವತ್ತು ಹಗುರವಾಗಿ ಮಾತನಾಡುವಂಥದ್ದೇ ಒಂದು ರೂಢಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಅವರಿಂದ ಅವರಿಗೆ ಭಯ ಇದೆ. ಗಾಂಧಿ ಪರಿವಾರನೇ ಇವತ್ತು ಅವ್ರೇನು ಸುಳ್ಳು ಹೇಳ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ಅದನ್ನು ತಡೆಯುವಂಥ ಶಕ್ತಿ ಬರೀ ಗಾಂಧಿ ಪರಿವಾರಗಿದೆ ಅಂತ ಹೇಳಿ ಅರ್ಥ ಮಾಡಿಕೊಂಡು ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ.